ಸ್ನೇಹಿತರೆ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಸದಾಕಾಲ ನೆನಪಿನಲ್ಲಿಟ್ಟುಕೊಳ್ಳುವಂತಹ ಕಾದಂಬರಿಗಳನ್ನ ನಮ್ಮೊಟ್ಟಿಗೆ ಬಿಟ್ಟೋಗಿದ್ದಾರೆ. ಆವರಣ, ದಾಟು, ಜಲಪಾತ, ಗೃಹಭಂಗ, ಯಾನ ಕೃತಿಗಳಂತಹ ಹಲವಾರು ಕೃತಿಗಳನ್ನ ನಮ್ಮ ಜೊತೆಗೆ ಬಿಟ್ಟು ಹೋಗಿದ್ದಾರೆ. ಸ್ನೇಹಿತರೆ, ಒಬ್ಬ ಬರಹಗಾರ ಸದಾ ಶ್ರೇಷ್ಠವಾದದ್ದನ್ನೇ ಬರೆಯಬೇಕೆಂಬುದು ನಿಯಮವಿಲ್ಲ. ಆದ್ರೆ ಬರೆದಿದ್ದೆಲ್ಲವೂ ಶ್ರೇಷ್ಠವಾಗುವಂತಹ ಆಲೋಚನೆಗಳು ಮತ್ತು ನಿಲುವುಗಳಿರಬೇಕಾಗುತ್ತೆ. ಎಸ್ ಎಲ್ ಭೈರಪ್ಪನವರ ರಾಜಕೀಯ ಮತ್ತು ಸೈದ್ಧಾಂತಿಕ ನಿಲುವುಗಳನ್ನ ನಾನು ಒಪ್ಲಿಕ್ಕಿಲ್ಲ. ಆದ್ರೆ ಅವರೊಬ್ಬ ಕನ್ನಡದ ಶ್ರೇಷ್ಠ ಬರಹಗಾರ ಎಂಬುದರಲ್ಲಿ ಎರಡು ಮಾತಿಲ್ಲ. ನಾನು ನಿಜವಾಗ್ಲೂ ಸಾಹಿತ್ಯದಲ್ಲೇ ಆಸಕ್ತಿ ಬೆಳೆಸಿಕೊಳ್ಬೇಕಾದ್ರೆ ಅವರ ಒಂದು ಕಾದಂಬರಿಯಿಂದನೇ ನಾನು ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಸ್ಕೊಂಡಿದ್ದೇನೆ. ಅವರ ಒಂದು ಕಾದಂಬರಿ ಫಸ್ಟ್ ಓದಿದ್ದಂದ್ರೆ ಯಾನ ಕಾದಂಬರಿ. ಇದು ನಾನು ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ಆ ಯಾನ ಕಾದಂಬರಿ ರೀಪ್ರಿಂಟ್ ಆಗಿತ್ತು. ನಮ್ಮ ಲೆಕ್ಚರ್ ಒಬ್ರು ಯಾನ ಕಾದಂಬರಿ ಮತ್ತೆ ರೀಪ್ರಿಂಟ್ ಆಗಿದೆ ಎಸ್ ಎಲ್ ಭೈರಪ್ಪನವ್ರದ್ದು, ತಗೊಂಡು ಓದ್ರಿ ಅಂತೇಳಿ ನಮ್ಗೆ ಸಜೆಸ್ಟ್ ಮಾಡಿದ್ರು. ಆ ಒಂದು ಮಾತಿನಂತೆ ನಾನು ಎಸ್ ಎಲ್ ಭೈರಪ್ಪನವರ ಒಂದು ಕಾದಂಬರಿಯನ್ನ, ಯಾನ ಕಾದಂಬರಿಯನ್ನ ತಗೊಂಡು ಓದಿದೆ. ಆ ಕಾದಂಬರಿಯನ್ನ ನಾನು 2 ಸಾರಿ ಓದಿದ್ದೀನಿ. ಆ ಕಾದಂಬರಿಯನ್ನ 2 ಸಾರಿ ಓದಿದ್ದೀನಿ. ಮತ್ತೆ ಈಗ ನಾನು ಅವರ ಕಾದಂಬರಿಯಲ್ಲಿ ಒಂದಾಗಿರ್ತಕ್ಕಂಥ ಸಾಕ್ಷಿ ಕಾದಂಬರಿಯನ್ನ ನಾನು ಮತ್ತೆ ಓದ್ತಾ ಇದ್ದೀನಿ. ಎಸ್ ಎಲ್ ಭೈರಪ್ಪನವರು ಈಗ ನಮ್ಮೊಟ್ಟಿಗೆ ಇಲ್ಲದೆ ಇರಬಹುದು. ಅವರು ಬರೆದಂತಹ ಕೃತಿಗಳು ನಮ್ಮೊಟ್ಟಿಗೆ ಇದ್ದಾವೆ. ನಾವು ಅವರೊಂದಿಗೆ ಮಾತನಾಡ್ಬೇಕಂದ್ರೆ ಅವರ ಕೃತಿಗಳನ್ನ ತೆಗೆದುಕೊಂಡು ಓದ್ಬೇಕು. ಅವರ ರಾಜಕೀಯ ಮತ್ತು ಸೈದ್ಧಾಂತಿಕ ನಿಲುವುಗಳು ಏನೇ ಇರಬಹುದು. ಒಬ್ಬ ಸಾಹಿತ್ಯ ಪ್ರಿಯನಾಗಿ ನಾನು ಏನ್ ಹೇಳ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಒಬ್ಬ ಸಾಹಿತಿಯ ರಾಜಕೀಯ ಮತ್ತು ಸೈದ್ಧಾಂತಿಕ ನಿಲುವು ಏನೇ ಇರಬಹುದು, ಆದ್ರೆ ಅವರು ಬರೆದಂತಹ ಪುಸ್ತಕಗಳಲ್ಲಿನ, ಅವರು ಬರೆದಂತಹ ಕಾದಂಬರಿಗಳಲ್ಲಿನ ಒಳ್ಳೆಯ ಅಂಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಸಾಹಿತ್ಯ ಅಭಿರುಚಿಯನ್ನ ಬೆಳೆಸ್ಕೊಳ್ಬೇಕು, ನಮ್ಮ ಕನ್ನಡ ಸಾಹಿತ್ಯವನ್ನ ನಾವು ಬೆಳೆಸ್ಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಎಸ್ ಎಲ್ ಭೈರಪ್ಪನವರು ಈಗ ನಮ್ಮೊಟ್ಟಿಗೆ ಇಲ್ಲದೆ ಇರಬಹುದು. ಅವರು ನಮ್ಮೊಂದಿಗೆ ಸದಾ ಅವರ ಕೃತಿಗಳೊಟ್ಟಿಗೆ ಇರ್ತಾರೆ. ಎಸ್ ಎಲ್ ಭೈರಪ್ಪನವರೇ ಸರ್, ನೀವು ಹೋಗಿ ಬನ್ನಿ ಸರ್, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ನಮಸ್ಕಾರ.